Darshan ಪತ್ನಿ ವಿಜಯಲಕ್ಷ್ಮಿಗೆ ಅಸಭ್ಯ ಕಮೆಂಟ್, ಅಶ್ಲೀಲ ಕಮೆಂಟ್ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲು. ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಠಾಣೆಯ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ನಿಂದ ದೂರು ನೀಡಲಾಗಿತ್ತು. ಅಶ್ಲೀಲ ಕಾಮೆಂಟ್ ಮಾಡಿದವರ ವಿರುದ್ಧ ಪಿಎಸ್ಐ ಲೋಕೇಶ್ರಿಂದ ದೂರು. 4ರಿಂದ 5 ಖಾತೆಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾ ಇರೋದು. ಬಿಎನ್ಎಸ್ ಸೆಕ್ಷನ್ 75, 79 ಹಾಗೂ IT act 67, 66ರ ಅಡಿಯಲ್ಲಿ ಪ್ರಕರಣ ದಾಖಲು. ಅಸಭ್ಯ ಕಾಮೆಂಟ್ ಬಗ್ಗೆ ಈಗಾಗಲೇ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಲಾಗಿತ್ತು. ಈ ದೂರಿನ ಅನ್ವಯ ಪೊಲೀಸ್ ಆಯುಕ್ತರಿಗೆ ಪತ್ರವನ್ನು ಬರೆದಿತ್ತು ಮಹಿಳಾ ಆಯೋಗ. ಸೊ ಆ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಈಗ ರಮ್ಯನ ಕೇಸ್ ಏನಿತ್ತು, ಸ್ಯಾಂಡಲ್ವುಡ್ನ ನಟಿ ರಮ್ಯಾ ಅವರ ಕೇಸ್ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ 12 ಜನರನ್ನ ಬಂಧಿಸಿದ್ದಾರೆ. ಎಲ್ಲೋ ಮೂಲೆಯಲ್ಲಿ ಯಾವುದೋ ಊರಲ್ಲಿ ಕೂತ್ಕೊಂಡು ಮೊಬೈಲಲ್ಲಿ ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟ ಪದ ಬಳಕೆ ಮಾಡ್ಕೊಂಡು ಕಮೆಂಟ್ ಹಾಕೋದು. ನೋಡಿ, ಇಲ್ಲಿ ಯಾರು ಪ್ರಕರಣ ದಾಖಲಿಸಿಲ್ಲ, ಪೊಲೀಸರೇ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಹಾಗಾಗಿ ಕಂಡ್ಕಂಡವ್ರ ಅಕೌಂಟಿಗೆ ಹೋಗ್ಬಿಟ್ಟು ಅಲ್ಲಿ ವಾಂತಿ ಮಾಡ್ಕೊಳ್ಳೋರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕಂಪ್ಲೇಂಟ್ ಕೊಡಲೇಬೇಕು ಅಂತ ಏನಿಲ್ಲ. ಪೊಲೀಸರು ಗಮನ ಹರಿಸಿದ್ರೆ ನಿಮ್ಮ ಭಾಷೆ, ನಿಮ್ಮ ಪದ ಬಳಕೆ, ಅಲ್ಲಿ ಏನೋ ತೇಜೋವಧೆ ಆಗೋ ಥರದ್ದು, ಚಾರಿತ್ರ್ಯ ಹರಣ ಆಗೋ ಥರದ್ದು ಈ ಥರದ್ದು ಏನಾದ್ರು ಇತ್ತು ಅಂತಂದ್ರೆ ನಿಮ್ಮನ್ನು ಒದ್ವೊಳಗೆ ಹಾಕ್ತಾರೆ. ಹಾಗಾಗಿ ಕಂಡ್ಕಂಡವ್ರ ಅಕೌಂಟಿಗೆ ಹೋಗಿ ಬಾಯಿಗೆ ಬಂದಂಗೆ ಒದ್ರೋಕ್ಕಿಂತ ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ. ಈಗ ವಿಜಯಲಕ್ಷ್ಮಿ ಅವರ ವಿಚಾರದಲ್ಲೂ ಕೂಡ ಅದೇ ಆಗಿದ್ದು, ಇಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಬಟ್ ಮಾನಿಟರಿಂಗ್ ಮಾಡ್ತಾ ಇರ್ತಾರಲ್ವಾ ಸೋಷಿಯಲ್ ಮೀಡಿಯಾ, ಅಲ್ಲಿ ಗಮನಿಸಿದ್ದಾರೆ. ಕೆಟ್ಟ ಕೆಟ್ಟ ಕಮೆಂಟ್ಗಳು, ಕೆಟ್ಟ ಕೆಟ್ಟ ಟ್ರೋಲ್ಗಳಾಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಯಾರ್ಯಾರು ಬಾಯಿಗೆ ಬಂದಂಗೆ ಕಮೆಂಟ್ ಹಾಕಿದ್ರು ಎಲ್ಲರೂ ಒದ್ ಒಳಗೆ ಹಾಕ್ತಾರೆ. ಈಗ ನೋಡಿ, ಅಶ್ಲೀಲ ಕಾಮೆಂಟ್ ಮಾಡೋದು ಇತ್ತೀಚೆಗೆ ಈ ಜನಕ್ಕೊಂದು ಸ್ವಲ್ಪ ಕೈಯಲ್ಲಿ ಮೊಬೈಲ್ ಇತ್ತು ಅಂತಂದ್ರೆ ಅದು ಏನಾದ್ರೂ ಆಗಿರ್ಲಿ, ಅವ್ರು ಯಾವುದೇ ಪೋಸ್ಟರು ಹಾಕಿರ್ಲಿ, ಆ ಪೋಸ್ಟಿಗೂ ಇವ್ರು ಹಾಕೋ ಕಮೆಂಟ್ಗಳಿಗೂ ಸಂಬಂಧವೇ ಇಲ್ಲ. ಬಾಯಿಗೆ ಬಂದಂಗೆ ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು, ಬೈಯುವಂಥದ್ದು, ಹಾಗೇನೆ ಪದ ಬಳಕೆಯಲ್ಲಿ ತೀರಾ ಕೆಳಮಟ್ಟದ ಪದ ಬಳಕೆಯನ್ನು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಕೆಲವರು ಒಂದಷ್ಟು ಜನ ನಾನು ಅವ್ರ ಫ್ಯಾನ್ಸು ಇವ್ರ ಫ್ಯಾನ್ಸು ಅಂತ ಮಾಡ್ತಿದ್ರೆ, ಇನ್ನೊಂದಷ್ಟು ಜನ ಮುಖವಾಡ ಹಾಕೊಂಡು ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಇದೀಗ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದೆ. ಕೇವಲ ಸೆಲೆಬ್ರಿಟಿಗಳ ವಿಚಾರದಲ್ಲಿ ಮಾತ್ರ ಪೊಲೀಸ್ ಇಲಾಖೆ ಈ ತರ ಅಲರ್ಟ್ ಕೂಡ ಆಗಬಾರ್ದು. ವಿಜಯಲಕ್ಷ್ಮಿ ಅವರು, ರಮ್ಯಾ ಅವರು ಸೆಲೆಬ್ರಿಟಿಗಳು ಅನ್ನುವಂಥ ಕಾರಣಕ್ಕೆ ಅವರ ವಿಚಾರದಲ್ಲಿ ಮಾತ್ರ ಈ ತರ ಪ್ರಕರಣಗಳು ದಾಖಲಿಸಿಕೊಂಡು ಅರೆಸ್ಟ್ ಮಾಡೋದಾಗಬಾರ್ದು. ಸಾಮಾನ್ಯ ಹೆಣ್ಣು ಮಕ್ಕಳಿಗೂ ಕೂಡ ಇದೇ ತರ ಜೀವ ಹಿಂಡುವಂತ ಕೆಲವರು ಇದ್ದಾರೆ. ಸುಮ್ಸುಮ್ನೆ ಹೋಗಿ ಕಮೆಂಟ್ ಮಾಡೋರು, ಅವ್ರ ವಿರುದ್ಧವೂ ಕೂಡ ಆಕ್ಷನ್ ಆಗಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಪೊಲೀಸರು ಅವರೇ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ, ಇಲ್ಲಿವರೆಗೂ ಏನೆಲ್ಲ ಮಾಹಿತಿ ಸಿಕ್ಕಿದೆ?
ಇದು ಏನು ಸೋಷಿಯಲ್ ಮೀಡಿಯಾದ ಮೇಲೆ ತಂದಿರ್ಬೇಕಂತೇಳಿ ನಗರ ಪೊಲೀಸ್ ಆಯುಕ್ತರು ಸೂಚನೆಗಳನ್ನು ಕೊಟ್ಟಿದ್ರು. ಅದಕ್ಕಾಗಿ ಒಂದಿಷ್ಟು ತರಬೇತಿಗಳನ್ನು ಕೊಡಲಾಗಿತ್ತು ಮತ್ತು ಕೆಲ ಅಧಿಕಾರಿಗಳನ್ನ ನೋಡಲ್ ಆಫೀಸರ್ಸ್ಗಳನ್ನು ಕೂಡ ನೇಮಕ ಮಾಡಲಾಯಿತು. ಯಾವುದೇ ವ್ಯಕ್ತಿಯಾಗಲಿ, ಯಾವ ವ್ಯಕ್ತಿಯಾಗ್ಲಿ, ಯಾವ ಮಹಿಳೆ ಇಲ್ಲ ಪುರುಷರ ಮೇಲೆ ಸುಮ್ಮನೆ ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥದ್ದು, ಬ್ಯಾಡ್ ಕಮೆಂಟ್ಸ್ ಗಳನ್ನು ಹಾಕುವಂಥದ್ದು, ಈ ರೀತಿಯಾಗಿ ಏನೇ ಮಾಡಿದ್ರು ಕೂಡ ಸೊ ಅಂತವ್ರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರೆ ಮತ್ತು ಕೋಮುಗಲಭೆಗಳಿಗೆ ಇಂತಹವುಗಳು ಕಾರಣವಾಗ್ತವೆ. ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೆ ಮುಂದೆ ನೋಡಲ್ಲ, ಮನಸ್ಸಿಗೆ ಬಂದಂತ ಪೋಸ್ಟ್ ಗಳನ್ನು ಹಾಕುವಂತ ಕೆಲಸಗಳಾಗ್ತದೆ. ಹೀಗಾಗಿ ಮಾನಿಟರಿಂಗ್ ಸೆಲ್ಗಳು ಚೆಕ್ ಮಾಡುವಂತ ಸಂದರ್ಭದಲ್ಲಿ ಏನು ವಿಜಯಲಕ್ಷ್ಮಿ ವಿರುದ್ಧ ಕೂಡ ಬ್ಯಾಡ್ ಕಮೆಂಟ್ಸ್ ಗಳನ್ನ ಹಾಕಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಯಾರೆಲ್ಲ ಇವರ ವಿರುದ್ಧ ಅವರ 4ರಿಂದ 5 ಖಾತೆಗಳ ವಿರುದ್ಧ ಪ್ರಕರಣ ದಾಖಲು ಮಾಡ್ಕೊಂಡಿರುವಂತದ್ದು BNS section 75, 79 ಹಾಗೂ IT act 67, 66 ಅಡಿ ಪ್ರಕರಣ ದಾಖಲು ಮಾಡ್ಕೊಂಡು ಯಾರೆಲ್ಲ ಬ್ಯಾಡ್ ಕಮೆಂಟ್ಸ್ ಗಳು ಹಾಕಿದ್ದಾರೆ, ಸೊ ಇದನ್ನು ಯಾರು ಹ್ಯಾಂಡಲ್ ಮಾಡ್ತಿದ್ರೆ ಅದು IP ಅಡ್ರೆಸ್ಗಳೇನು, ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತಾ ಇರುವಂತದ್ದು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಇಂತಹ ಪ್ರಕರಣಗಳಿಂದ ಇಂತಹ ಕಾಮೆಂಟ್ಗಳನ್ನು ಹಾಕಿದ್ರೆ ಏನಾಗುತ್ತೆ ಅನ್ನೋಕ್ಕೆ ರಮ್ಯಾ ಅವರು ನೀಡಿದ ದೂರಿನ ಆಧಾರದಿಂದ ಸುಮಾರು 9ರಿಂದ 10 ಜನ ಬಂಧನ ಆಗಿತ್ತು. ಇನ್ನೂ ಕೂಡ ಪ್ರಕರಣದ ತನಿಖೆ ನಡೀತಾ ಇದೆ. ಹೀಗಾಗಿ ಅದರ ತೀವ್ರತೆ ಏನು ಅನ್ನೋದು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮನಸ್ಸು ಇಚ್ಛೆ ಗೊತ್ತಾಗ್ತದೆ. ಸೊ ಇದು ಕೂಡ ಅದಕ್ಕೆ ಒಂದು ಆಡ್ ಆಗ್ತಾ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.